ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಮತಕ್ಷೇತ್ರ ಮಳವಳ್ಳಿಯಲ್ಲಿ ಸಾರಿಗೆ ಸಂಚಾರ ತುಂಬ ದುಸ್ತರ ಆಗಿರೋದಕ್ಕೋಸ್ಕರ ಮಾನ್ಯ ಸಾರಿಗೆ ಸಚಿವರಿಗೆ ವಿದ್ಯಾರ್ಥಿಗಳಿಗೆ ತುಂಬ ಅನಾನುಕೂಲ ಆಗ್ತಾ ಇದೆ. ಹಲವಾರು ಪತ್ರಿಕೆಗಳಲ್ಲಿ ಹಲವಾರು ಸಂದರ್ಭಗಳು ನನಗೆ ಇಕ್ಕಟ್ಟಿನ ಪರಿಸ್ಥಿತಿ ಎದುರಿಸ್ತಂಥ ಸಂದರ್ಭಗಳನ್ನ ನಾನು ನೋಡ್ತಾ ಇದ್ದೀನಿ. ಯಾಕೆಂದರೆ ಬೆಳಗಿನ ಟೈಮು ನಾನು ಬಸ್ ಸ್ಟ್ಯಾಂಡ್ಗಳ ಹತ್ರ ಹೋಗಿ ನಿಂತ್ಕೊಂಡಾಗ ಆ ಸಾರ್ವಜನಿಕರು ಉತ್ತರ ಕೊಡೋಕ್ಕಾಗದೇ ಇರೋಂಥ ರೀತಿಯಲ್ಲಿ ಬಸ್ಗಳಲ್ಲಿ ಜನಜಂಗುಳಿ ಜಾಸ್ತಿ ಇದೆ. ಹೆಚ್ಚಿನ ಬಸ್ಗಳನ್ನು ಅವಶ್ಯಕತೆ ನಮಗಿದೆ. ಜೊತೆಗೆ ಗ್ರಾಮೀಣ ಭಾಗದಲ್ಲಿ ಏನಾಗಿದೆ, ಹಿಂದೆ ಆಟೋಗಳು ಮತ್ತು ಈ ಆಪೆ ಗಾಡಿಗಳು ಇಂಥವರಲ್ಲಿ ಜನ ಸಾರಿಗೆನ ಅವಲಂಬಿಸಿದ್ರು. ಅವರೆಲ್ಲರೂ ಇವತ್ತು ಬಸ್ಸನ್ನ ನಮ್ಮ ಗ್ರಾಮಗಳಿಗೂ ಬಿಡಿ, ನಮ್ಮಲ್ಲೂ ಬಸ್ಗಳು ಬರೋಂಗೆ ಮಾಡಿ ಅನ್ನೋಂಥ ಬೇಡಿಕೆನ ಹೆಚ್ಚಾಗಿ ಇದು ಮಾಡಿದ್ದಾರೆ. ಮಾನ್ಯ ಸಚಿವರಲ್ಲಿ ನಾನು ಮನವಿ ಮಾಡೋದು, ಅತ್ಯಂತ ಹಿಂದುಳಿದ ತಾಲೂಕು ನಮ್ಮದು ಮಂಡ್ಯ ಅಂದ ತಕ್ಷಣ ಹಸಿರು ಪ್ರದೇಶ ಅಲ್ಲ, ನಮ್ಮ ಮಳವಳ್ಳಿ ಒಣಭೂಮಿ. ಆ ಭಾಗಕ್ಕೆ ಸ್ವಲ್ಪ ಸಾರಿಗೆ ವ್ಯವಸ್ಥೆನ ನಿಮ್ಮ ಅವಧಿಯಲ್ಲಿ ಹೆಚ್ಚು ಮಾಡಿಕೊಡಿ ಅನ್ನೋಂಥ ಮನವಿಯನ್ನು ನಾನು ಮಾಡಕ್ಕೆ ಬಯಸ್ತೀನಿ.
ಓಕೆ.
ಈ ಮಳವಳ್ಳಿ ಎಲ್ಲಿ ನೋಡಿದ್ರು ಹಸಿರು ಕಾಣಿಸುತ್ತೆ ಅಲ್ವಾ? ಬರೀ ಎಲ್ಲಿ ನೋಡಿದ್ರು ಹಸಿರೇ, ಎಲ್ಲೂ ಕೂಡ ಇದೇನಿಲ್ಲ. ಹಾಂ, ಇರಲಿ ಸಭಾಧ್ಯಕ್ಷರೇ, ಬಸ್ಸಸ್ಸು ಶಾರ್ಟೇಜ್ ಇದ್ದಿದ್ದು ನಿಜ. ಅವ್ರಿಗೊಂದು ಹದಿನಾರು ಬಸ್ಸು ಮೊನ್ನೆ ಕೊಟ್ಟಿದ್ದೀವಿ. ಆಮೇಲೆ ಏನಾಗಿತ್ತು ಸಭಾಧ್ಯಕ್ಷರ, ಎರಡು ಸಾವಿರದ ಇಪ್ಪತ್ತರಲ್ಲಿ ಮೂರು ಸಾವಿರದ ಎಂಟುನೂರು ಬಸ್ಸು ಕ್ಯಾನ್ಸಲ್ ಮಾಡಿಬಿಟ್ರು. ಕಾರಣ ಏನಂದರೆ ನಾಲ್ಕು ವರ್ಷ ಬಸ್ಸಸ್ ತೊಗೊಂಡಿರಲಿಲ್ಲ ಕಂಟಿನ್ಯೂಸ್ ಆಗಿ, ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರವರೆಗೂ ಬಿ ಎಮ್ ಟಿ ಸಿನಲ್ಲಿ ಮಾತ್ರ ತೊಗೊಂಡಿದ್ರು. ಆಮೇಲೆ ಕ್ರೂನೂ ಇರಲಿಲ್ಲ, ಸುಮಾರು ಹದಿನಾಲ್ಕು ಸಾವಿರ ಜನ ರಿಟೈರ್ಮೆಂಟ್ ಆಗಿದ್ದರು. ರಿಕ್ರೂಟ್ಮೆಂಟ್ ಮಾಡದೇ ಇದ್ದಿದ್ದರಿಂದ, ಕ್ರೂ ಇಲ್ಲದೆ ಇದ್ದಿದ್ದರಿಂದ ಮೂರು ಸಾವಿರದ ಎಂಟುನೂರು ಬಸ್ ಕ್ಯಾನ್ಸಲ್ ಮಾಡಿದರು. ಮತ್ತು ಈಗೇನಾಗಿದೆ, ಒಂದು ಆರು ಸಾವಿರ ಚಿಲ್ಲರೆ ಬಸ್ಸು ಬರ್ತಾ ಇದೆ. ಅದರಲ್ಲಿ ಮೂರು ಸಾವಿರ ಬಂದಾಗಿದೆ. ಅದರಲ್ಲಿ ನಾಲ್ಕು ಕಾರ್ಪೊರೇಷನ್ಗೆ ಇವ್ರಿಗೊಂದು ಹದಿನಾರು ಬಸ್ ಕೊಟ್ಟಿದ್ದೀವಿ. ಇನ್ನು ಕೆ ಎಸ್ ಆರ್ ಟಿ ಸಿನಲ್ಲಿ ಒಂಬೈನೂರು ಚಿಲ್ಲರೆ ಬಸ್ ಬರುತ್ತೆ. ಬಂದಂಥ ಸಂದರ್ಭದಲ್ಲಿ ಅವರು ಸ್ವಲ್ಪ ಹೆಚ್ಚಾಗಿ ಬಸ್ ಕೊಡೋಣ ಸಭಾಧ್ಯಕ್ಷ.
ಓಕೆ.